Hi my two families, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿದ್ದಾರೆ. ಇವತ್ತು ಯಾವ ವಿಷಯ ಶೇರ್ ಮಾಡ್ಕೊಳ್ತಿದ್ದೀನಿ ಅಂದರೆ, ವಿಡಿಯೋ ನೋಡಿದವ್ರಿಗೆ ಅಥವಾ ನನ್ನ ಫ್ರೆಂಡ್ಸ್ಗಳಿಗೆ ಕೆಲವೊಬ್ರಿಗೆ ಡೌಟ್ ಬಂದಿದೆ. ಏನಂತ ಅಂದರೆ, ನನ್ನ ಮಕ್ಳಿಗೆ ಕೂದಲು ಜಾಸ್ತಿ ಕಾಣೋದಿಲ್ವಲ್ಲ, ಹಾಗಾಗಿ ಮುಡಿ ಕೊಟ್ಟಿದ್ರಂತ. ಇವತ್ತು ನಾನು ಅದನ್ನ ತಿಳಿಸ್ಕೊಡ್ತೀನಿ. ಹಾಗೆ ಹೋಮ ಇದೆ ಅಂತ ಅಗ್ರಿಗೆ ಹೋಗಿದ್ವಿ, ಅಂದರೆ ನಮ್ಮ ಮನೆಗೆ ಹೋಗಿದ್ವಿ, ಹಸ್ಬೆಂಡ್ ಮನೆಗೆ. ಆ ವಿಡಿಯೋನ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ತಡ ಮಾಡ್ದಲೇ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡ್ತಿರ್ಬೋದು, ನನ್ನ ಮಕ್ಕಳಿಗೆ ಕೂದಲು ತುಂಬ ಅಂದರೆ ತುಂಬ ಕಡಿಮೆ ಇದೆ. ಅದಕ್ಕೆ ನಾನು ಏನಾದರೂ ಫೋಟೋ ಅಥವಾ ವೀಡಿಯೋ ಹಾಕಿದರೆ ನನ್ನ ಫ್ರೆಂಡ್ಸ್ಗಳು ಮೆಸೇಜ್ ಹಾಕೋರು, ಆಲ್ರೆಡಿ ಮುಡಿ ಕೊಟ್ಟಿದ್ದೀರಾ ಮಕ್ಕಳಿಗೆ ಅಂತ. ಬಟ್ ಇಲ್ಲ, ಹಾಗೇನಿಲ್ಲ, ಏನು ಯಾವುದೇ ಥರದ ಮುಡಿ ಏನು ಕೊಟ್ಟಿಲ್ಲ. ನನ್ನ ಮಕ್ಕಳಿಗೆ ಕೂದಲು ಹುಟ್ಟಿರೋದೇ ಇಷ್ಟೇ, ಇನ್ನು ಈಗ ಹೊಸ ಹೊಸ್ದಾಗಿ ಹುಟ್ತಾ ಇದ್ದಾವೆ. ಬೆಳವಣಿಗೆ ಅಷ್ಟು, ಕೂದಲಿನ ಬೆಳವಣಿಗೆ ಅಷ್ಟಾಗಿ ಆಗಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮ ಅಜ್ಜಿ ಹಾಗೆ ನಮ್ಮಮ್ಮ ಮೊದಲೆಲ್ಲ ಹೇಳೋರು, ನಾನು ಕೂಡ ಹುಟ್ಟಿದಾಗ ಕೂದಲು ಜಾಸ್ತಿ ಇರಲಿಲ್ವಂತೆ, ಬಟ್ ಈಗ ಚೆನ್ನಾಗಿ ಬಂದಿದೆ. ಹಾಗಾಗಿ ಇವರಿಗೂ ಕೂಡ ಜಾಸ್ತಿ ಇಲ್ಲ. ನೋಡಬೇಕು ಮುಂದೆ ಮುಂದಕ್ಕೆ ದೊಡ್ಡವರಾಗ್ತಾ ಹೇಗೆ ಕೂದಲು ಬರ್ತವೆ ಅಂತ. ಬಟ್ ಸದ್ಯಕ್ಕಂತೂ ಕೂದಲಿಲ್ಲ, ಬಟ್ ಕೂದಲೇ ಇಲ್ಲ. ಆಲ್ರೆಡಿ ಮುಡಿ ತೆಗೆಸ್ಬೇಕು. ಈಗ ಆಲ್ರೆಡಿ 9 ತಿಂಗಳ ಕಂಪ್ಲೀಟ್ ಆಗೋಕೆ ಬಂತಲ್ಲ, ಸೊ 9 ತಿಂಗಳು ತುಂಬೋಷ್ಟೊತ್ತಿಗೆ ಮುಡಿ ಕೊಡಬೇಕು, ಅಥವಾ ವರ್ಷ ತುಂಬೋದ್ರೊಳಗೂ ಕೂಡ ಕೊಡ್ಬೋದು. ಬಟ್ ನಾವೀಗ 9 ತಿಂಗಳು ತುಂಬೋದ್ರೊಳಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾಳೆ ಮುಡಿ ಕೊಡ್ತಾ ಇದ್ದೀವಿ. ನೋಡಿದ್ರೇ ನೋಡೋಕ್ಕೇ ಮುಡಿ ಕೊಟ್ಟಿರೋ ಥರ ಇದೆ. ಆಲ್ರೆಡಿ ಈ ತಲೆ ಕೂದಲಿಗೆ ಮತ್ತೆ ಮುಡಿ ಕೊಡೋದ ಅಂತ ನಗು ಬರ್ತಿದೆ. ಬಟ್ ನಾಳೆ ಕೆಲವೊಬ್ರು ಹೇಳ್ತಾರೆ ಒಂದು ಸಲ ಮುಡಿ ಕೊಟ್ಟ ಮೇಲೆ ಚೆನ್ನಾಗಿ ಕೂದಲು ಬರುತ್ತೆ ಅಂತ. ಹಾಗಾಗಿ ಒಂದು ಸಲ ನೋಡಿಬಿಡೋಣ, ಕೊಟ್ಬಿಡೋಣ ಅಂತ ನಾಳೆ ಕೊಡ್ತಾ ಇದ್ದೀವಿ ಮುಡಿನ. ನಮ್ಮ ಗಂಡು ಪಾಪುಗೆ ಹೋಲಿಸ್ಕೊಂಡ್ರೆ ಹೆಣ್ಣು ಪಾಪು ಕೂದಲು ಸ್ವಲ್ಪ ಪರವಾಗಿಲ್ಲ, ಬರ್ತಾ ಇದ್ದಾವೆ. ಬಟ್ ಗಂಡು ಪಾಪುನವೇ ಇನ್ನೂ ಸ್ವಲ್ಪ ಕಡಿಮೆ, ಅಷ್ಟೊಂದು ಕಾಣಿಸಲ್ಲ ಕೂದಲು. ಆ್ಯಂಡ್ ನೆಕ್ಸ್ಟ್ ಅಗ್ರಿಗೆ ಹೋಗೋದಕ್ಕೆ ಅಂತ ಎಲ್ಲ ರೆಡಿಯಾಗಿದ್ದೀವಿ. ಅಮ್ಮ, ನಾನು ಹಾಗೆ ಮಕ್ಕಳು ಎಲ್ಲರೂ ರೆಡಿಯಾಗಿದ್ದೀವಿ. ಯಜಮಾನ್ರು ಬಂದಿದ್ದಾರೆ ಕರ್ಕೊಂಡು ಹೋಗೋದಕ್ಕೆ ಅಂತ. ಹಾಗೆ ಅಪ್ಪ ಹೋಮಕ್ಕೆ ಕೆಲವೊಂದು ಸೌದೆಗಳು ಬೇಕಾಗಿತ್ತು, ಅಂದರೆ ಏನಾರು ಬರ್ಕೊಟ್ಟಿದ್ರು ಇಂತಿಂಥ ಮರದ್ದು ಸೌದೆಗಳು ಬೇಕು ಅಂತ.
ಹ್ಞೂ, ಹೇಳು.
ಹಳ್ಳಿ, ಹತ್ತಿ,
ಹಾಂ.
ಅದನ್ನೆಲ್ಲ ಅಪ್ಪ ಹೋಗಿ ಹೊಂದಿಸ್ಕೊಂಡು
ಹಾಂ.
ಮಣ್ಣು,
ಬಂದಿದ್ರು.
ಹಾಂ.
ಇದು ತೆರೆದು, ಅದು ಮುತುಗುದ್ದು, ಅದು ಉತ್ತರಾಣೆ, ಅದು ಎಕ್ಕದ್ದು.
ಹಾಂ. ಹಾಂ. ಹ್ಞೂ. ಇನ್ನು ಗರ್ಕೆ ದರ್ಬೆ.
ಅವು ಏನು ಮಾಡ್ತೀರಾ?
ಇಲ್ಲಿ ಇದಾವೆ, ಇಲ್ಲಿ ಇಲ್ವಾ?
ಅಲ್ಲೆಲ್ಲ ತರದ್ರಿ. ಅವು ತರದ ಪತ್ರೆ ಏನು ನಾಳೆ ಕಲವು.
ಪತ್ರೆ ತರಬೇಕು. ದರ್ಬೆ ಎಲ್ಲಿರ್ತೈತೆ?
ಆ ಕಡೆ ಗದ್ದೆ ಆಳದಾಗ ಎಲ್ಲಿ ಅಂತ ಗೊತ್ತಿಲ್ಲ. ಅವು ಅಲ್ಲೇ ಸಿಗುತ್ತೆ.
ಎಲ್ಲ ಥರದ ತುಂಡುಗಳನ್ನು 21 21 ಥರ ತರೋಕೆ ಹೇಳಿದರು.
ಹ್ಞೂ ಹ್ಞೂ.
ಹಾಗಾಗಿ ಅಪ್ಪ ಚಿಕ್ಕ ಚಿಕ್ಕದಾಗಿ 21 ತುಂಡುಗಳು ಬರೋ ಹಾಗೆ ಕಟ್ ಮಾಡಿ ಎಲ್ಲದನ್ನು ಕೂಡ ಸಪ್ರೇಟಾಗಿ ಇಡ್ತಿದ್ದೆ, ಏಕೆಂದರೆ ಒಂದೊಂದು ಮಿಕ್ಸ್ ಆಗಬಾರ್ದು ಅಂತ. ಇದನ್ನೆಲ್ಲ ತಗೊಂಡು ನಾವು ಹಗರಿಗೆ ಹೊರಟಿದ್ದೀವಿ.
ಇಷ್ಟೊತ್ತಿಗೆ.
ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಬಟ್ಟೆ ಇಕ್ಕಿ ರೆಡಿ ಮಾಡಿ ಬಿಟ್ಟಿದ್ದೀನಿ. ನೋಡಿ, ಇವತ್ತು ಪ್ಯಾಂಪರ್ಸ್ ತರಿಸಿದ್ದೀನಿ. ಆ್ಯಕ್ಚುಲಿ ಎಷ್ಟೋ ತಿಂಗಳಾಗಿತ್ತು ನಾನು ಪ್ಯಾಂಪರ್ಸ್ ತರಿಸಿ, ಜನವರಿಲೇನೋ ತರಿಸಿದ್ದು, ಮತ್ತು ಇವತ್ತೇ ನಾನು ಪ್ಯಾಂಪರ್ಸ್ ಹಾಕಿರೋದು. ಅಷ್ಟಾಗಿ ನಾನು ಪ್ಯಾಂಪರ್ಸ್ ಯೂಸ್ ಮಾಡೋದಿಲ್ಲ. ಫೈನಲಿ ಎಲ್ಲ ರೆಡಿಯಾಗಿ ಹೊರಟುಬಿಟ್ಟು ಮನೆಯಿಂದ ಹೊರಗಡೆ ಬಂದ್ವಿ ಹೋಗೋದಕ್ಕೆ ಅಂತ. ಫಸ್ಟು ನಮ್ಮ ಯಜಮಾನ್ರು ಮಗನ ಕಾರಲ್ಲಿ ಕೂರಿಸ್ಕೊಂಡು ಆಲ್ರೆಡಿ ಕೂತಿದ್ರು. ಅವನು ನಾವು ಯಾರೂ ಕಾಣಲಿಲ್ವ ಅಂತ ತುಂಬ ಅಳ್ತಿದ್ದ.
ಹಾಕವ.
ಅವನಿಗೆ ಅಮ್ಮ ಹಾಗೆ ನಾನು ಇಬ್ಬರು ಕೂಡ ಕಾಣಲಿಲ್ವಲ್ಲ, ಹಂಗಾಗಿ ತುಂಬ ಅಳ್ತಿದ್ದ. ಆಮೇಲೆ ನಾನು ಕರ್ಕೊಂಡ್ಮೇಲೆ ನನ್ನ ಹತ್ರ ಬಂದಮೇಲೆ ಸುಮ್ಮನಾದ. ಟೈಮ್ ಈಗ 8:45 ಅಥವಾ 9 ಗಂಟೆ ಏನೋ ಆಗಿತ್ತು, ಅವಾಗ ಹೋಗ್ತಿದ್ದೀವಿ. ಮಕ್ಕಳಿಗೆ 5 ತಿಂಗಳು ಸ್ಟಾರ್ಟಿಂಗಲ್ಲಿ ಕೂಡ ಹೋಗಿ ಬಂದಿದ್ದು, ಅಂದರೆ ತೊಟ್ಲು ಮಗ್ಚಾಕೋದಕ್ಕೆ ಅಂತ. ಅದಾದಮೇಲೆ ಮತ್ತೆ ಇವತ್ತೇ ಹೋಗ್ತಿರೋದು. 5 ತಿಂಗಳಾದ್ಮೇಲೆ ಈಗ ನೆಕ್ಸ್ಟು 9 ತಿಂಗಳಿಗೇ ಹೋಗ್ತಿರೋದು. ಆಲ್ರೆಡಿ ನಾನು ನಮ್ಮೂರಿಗೆ ಬಂದು ಒಂದು ವರ್ಷನೇ ಆಗೋಯ್ತು. ಒಂದು ವರ್ಷದಲ್ಲಿ ನಾನು ಇದೇ 2ನೇ ಸಲ ಹಗ್ರಿಗೆ ಹೋಗ್ತಾ ಇರೋದು. ಅದೇ ಫಸ್ಟ್ ಒನ್ 5 ತಿಂಗಳಿಗೆ ಹೋದಾಗ, ಮತ್ತೆ ನೆಕ್ಸ್ಟ್ ಇದೇನೆ. ಎಷ್ಟು ಬೇಗ ಒಂದು ವರ್ಷ ಆಯಿತು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಬೇಗ ಒಂದು ವರ್ಷ ಕಳೀತು. ಈಗ ಬಂದಿರೋ ದಾರಿ ಹಳೆಬೀಡಿಗೆ ಫೇಮಸ್ ಆದ ದೇವಾಲಯ ಇದೆಯಲ್ಲ, ಹೊಯ್ಸಳೇಶ್ವರ ದೇವಾಲಯ, ಆ ದೇವಸ್ಥಾನದ ರೋಡಲ್ಲಿ ಬರ್ತಿರೋದು. ಆ ದೇವಸ್ಥಾನದ ರೋಡಲ್ಲೇ ಹಗರಿಗೆ ಹೋಗಬೇಕಾಗಿರೋದು. ನೆಕ್ಸ್ಟು ಪುಷ್ಪಗಿರಿ ಸಿಗುತ್ತೆ. ಪುಷ್ಪಗಿರಿ ದೇವಸ್ಥಾನದಲ್ಲೇ ನಾವು ನಾಳೆ ಮಂಡಿ ತೆಗ್ಸೋದು. ಅದು ಏಕೆಂದರೆ ನಮ್ಮ ಯಜಮಾನ್ರ ಮನೆದೇವರು ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ, ಹಾಗಾಗಿ ಮೊದಲನೇ ಮಂಡೆ ಅಲ್ಲೇ ತೆಗ್ಸೋದು ನಾವು ನಾಳೆ. ಇದೇ ನೋಡಿ, ಅಲ್ಲಿ ಆರ್ಚ್ ಕಾಣ್ತಿದೆಯಲ್ಲ, ಅಲ್ಲಿ ಆರ್ಚನೇ ಪುಷ್ಪಗಿರಿಗೆ ಹೋಗೋದು. ಹಳೆಬೀಡು ಸುತ್ತಮುತ್ತ ಇರೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಅಕಸ್ಮಾತ್ ಯಾರಿಗಾರು ಗೊತ್ತಿಲ್ಲ ಅಂತ ಹೇಳ್ತಿದ್ದೀನಿ ಅಷ್ಟೇ. ಇನ್ನು ನೆಕ್ಸ್ಟು ಹಗರೆ ಹತ್ರ ಬರ್ತಿದ್ದಂಗೆ ಫಾರೆಸ್ಟ್ ಸಿಗುತ್ತೆ. ಫಾರೆಸ್ಟ್ ಮುಗಿದ ತಕ್ಷಣ ಹಗರೆ ಸಿಗುತ್ತೆ. ಈ ರೋಡಲ್ಲಿ ನೈಟ್ ಟೈಮಲ್ಲೆಲ್ಲ ಓಡಾಡೋಕೆ ಸ್ವಲ್ಪ ಭಯ ಆಗುತ್ತೆ. ಎಷ್ಟೋ ಸಲ ಹಾಸ್ಪಿಟಲ್ಗೆ ಹೋದಾಗ ಕೆಲವೊಂದು ಸಲ ಲೇಟ್ ಆಗೋದು, ಅಂದರೆ 7 ಗಂಟೆ, 8 ಗಂಟೆ ಅಥವಾ 9 ಗಂಟೆ ಕೂಡ ಆಗಿದೆ. ಅಂಥ ಟೈಮಲ್ಲೆಲ್ಲ ಈ ರೋಡಲ್ಲಿ ಬರೋಕ್ಕೆ ನನಗೆ ಸ್ವಲ್ಪ ಭಯ ಆಗೋದು. ನೆಕ್ಸ್ಟ್ ನೋಡಿ, ಇದು ಹೈಸ್ಕೂಲು, ಅದಾದ ನಂತರ ಗೌರ್ಮೆಂಟ್ ಹಾಸ್ಪಿಟಲ್ ಸಿಗುತ್ತೆ. ನಮ್ಮೂರಿಂದ ಹಗರೆಗೆ 15-16 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ, ತುಂಬ ದೂರ ಏನಿಲ್ಲ. ಇದು ನೋಡಿ ಗೌರ್ಮೆಂಟ್ ಹಾಸ್ಪಿಟಲ್. ನೆಕ್ಸ್ಟ್ ಸಿಟಿ ಸಿಗುತ್ತೆ. ನಮ್ಮ ಮನೆ ಇರೋದು ಕೂಡ ಹಳೆಬೀಡು ರೋಡಲ್ಲೇ, ಹಾಸನದ ರೋಡಲ್ಲಿ ಅಥವಾ ಬೇಲೂರು ರೋಡಲ್ಲಿಲ್ಲ. ನಾವು ವಾಸವಾಗಿರೋದು ಈ ಹಳೆಬೀಡು ರೋಡಲ್ಲೇ. I think ನಮ್ಮೂರಿಂದ ಹಗ್ರೆಗೆ ಒಂದು ಅರ್ಧ ಗಂಟೆ ಜರ್ನಿ ಅಂತ ಅನ್ಸುತ್ತೆ ಅಷ್ಟೇ, ತುಂಬ ದೂರ ಏನಿಲ್ಲ. ಹೋಮ ಇರೋದು 10:30ಯಿಂದ ಅಂತ ಹೇಳಿದರು, ಹಂಗಾಗಿ ನಾವೊಂದು 9 ಗಂಟೆ 9:30 ಅನ್ನೋಂಗೆ ಬಂದ್ವಿ. ಈಗ ನೋಡಿ ನಮ್ಮ ಮನೆ ಹತ್ರ ತಲುಪಿದ್ವಿ. ನಮ್ಮನ್ನು welcome ಮಾಡೋಕ್ಕೆ ನಮ್ಮ ಭಾವನ ಮಗಳು ಬರ್ತಾ ಇದ್ದಾಳೆ, ಡಿಂಪು ಅಂತ. ವೆಯ್ಟ್ ಮಾಡ್ತಿದ್ಲು, ತಮ್ಮ ತಂಗಿ ಹಾಗೆ ನಾನು ಎಲ್ಲ ಎಷ್ಟೊತ್ತಿಗೆ ಬರ್ತೀವೋ ಅಂತ. ಹಾಗಾಗಿ ಕಾರ್ ಸೌಂಡ್ ಆಗ್ತಿದ್ದಂಗೆ ಪಟ್ಟಂತ ಓಡಿ ಬಂದು ಆಚೆಗೆ. ಅತ್ತೆ ತಿಂಡಿಗೆ ಇಡ್ಲಿ ಸಾಂಬಾರು ಮಾಡಿದರು, ಹಾಗಾಗಿ ಅಲ್ಲಿ ಮನೇಲಿ ಕೂಡ ಸ್ವಲ್ಪ ಉಪ್ಪಿಟ್ಟು ತಿಂದು ಬಂದಿತ್ತು, ಇಲ್ಲಿ ಕೂಡ ಬಂದು ತಿಂಡಿ ತಿಂದು. ನೆಕ್ಸ್ಟ್ ಪಾಪ ಇವಕ್ಕೆ ಸ್ನಾನ ಮಾಡ್ದಂಗೆ ನಿದ್ದೆ ಆಗಿರಲಿಲ್ವಲ್ಲ, ಹಾಗಾಗಿ ಅಳ್ತಿದ್ರು. ಅವರನ್ನು ಕೂಡ ಮಲಗಿಸಿದ್ದೀನಿ, ಮಲ್ಕೊಂಡಿದ್ದಾರೆ. ಮಾರ್ನಿಂಗ್ 6 ಗಂಟೆಗೆ ಎದ್ದವರು ಚೆನ್ನಾಗಿ ನಿದ್ದೆನೇ ಮಾಡಿರಲಿಲ್ಲ, ಯಾಕೆಂದರೆ ನಾನು ಕೂಡ ಎದ್ದಿದ್ದೆ ಅಲ್ವಾ, ಹಾಗಾಗಿ ನಾನು ಹಿಂದ್ಗಡೆಲೇ ಎದ್ದಿದ್ರು. ನೆಕ್ಸ್ಟ್ ಅವ್ರಿಗೆ ಸ್ನಾನ ಮಾಡಿಸ್ತಾರೆ ಕೂಡ ನಿದ್ದೆ ಮಾಡಲ್ಲ, ಸೀದಾ ಅಗ್ರಿಗೆ ಕರ್ಕೊಬಂದ್ವಿ. ನಾ ಹೋದ್ಮೇಲೆ ಹೋಮ ಮಾಡೋರು ಕೂಡ ಬಂದರು. ಅವ್ರು ಕೂಡ ಪೂಜೆಗೆ ಹಾಗೆ ಹೋಮಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇದು ಕಂಪ್ಲೀಟ್ ವೀಡಿಯೋ ಮಾಡೋದಕ್ಕೆ ಆಗಿಲ್ಲ, ಯಾಕೆಂದರೆ ನಮ್ಮ ಡಿಂಪು ಎಷ್ಟು ಸ್ವಲ್ಪ ಸ್ವಲ್ಪ ತುಂಬ ಸ್ವಲ್ಪ ಹೊಗೆ ಆಗ್ತಿತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದಾಳೆ ಅಷ್ಟೇ.
ಅದನ್ನೇ ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಹೋಮ ಮಾಡೋದಕ್ಕೆ ಸದ್ಯಕ್ಕೆ ನಾನು ಮತ್ತು ಯಜಮಾನರು ಇಬ್ಬರೇ ಕೂತಿದ್ದೀವಿ. ಏಕೆಂದರೆ ಅತ್ತೆ ಅಡುಗೆ ಮಾಡ್ತಾಯಿದ್ರು, ಹಾಗೆ ಮಾವ ದನಗಳಿಗೆ ಸ್ವಲ್ಪ ಮೇವಾಕಿ ನೀರು ಕುಡಿಸ್ಬರೋದಕ್ಕೆ ಹೋಗಿದ್ದರು. ಆ್ಯಂಡ್ ಮಕ್ಕಳು ಕೂಡ ಎದ್ದು ಅಳ್ತಿದ್ರು ಅಂತ ಅಮ್ಮ ಹಾಗೆ ನಮ್ಮ ರಿಲೇಟಿವ್ ಶೋಭಕ್ಕ ಎತ್ಕೊಂಡು ಆಚೆಲಿದ್ದಾರೆ. 10:30ಗೆ ಶುರುವಾಗಿದ್ದು 1 ಗಂಟೆ 1:30ಗೇನೋ ಮುಗೀತು. ಮಕ್ಕಳು ಕೂಡ ಎದ್ದಿದ್ರು. ಅದನ್ನು ಅಮ್ಮ ಹೊರಗಡೆ ಕೂರಿಸ್ಕೊಂಡು ಕೂತಿದ್ರು. ಇಲ್ಲಿ ಹೊಗೆಗೆ ಕಣ್ಣೂರಿಗೆ ಅಳ್ತವೆ ಮಕ್ಕಳು ಅಂತ ಹೊರಗಡೆ ಕೂರಿಸ್ಕೊಂಡು ಕೂತಿದ್ದಾರೆ. ನೆಕ್ಸ್ಟ್ ವಿಡಿಯೋನ ನಾನು ಹೋಮ ಮುಗಿದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಇದು ನಮ್ಮ ಡಿಂಪು ಹಾಗೆ ಡಿಂಪು ತಂಗಿ ಭುವಿ ಅಂತ. ಇದು ನಮ್ಮ ಡಿಂಪು ತಮ್ಮ, ಈ ಮನೆ ಕಿರಿ ಮೊಮ್ಮಗ ಅಂತಲೇ ಹೇಳ್ಬೋದು. ಏಕೆಂದರೆ ನನ್ನ ಮಕ್ಕಳಿಗಿಂತ 2 ತಿಂಗಳು ಚಿಕ್ಕವನು. ಒಂದು ನಾನು ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿರೋ ಸರ್ಟಿಫಿಕೇಟ್, ಹಾಗೆ ನಮ್ಮ ಅಕ್ಕ ಹೋಗಿರೋ ಸರ್ಟಿಫಿಕೇಟ್, ಅಂದರೆ ನಮ್ಮ ಯಜಮಾನ್ರ ಅತ್ತಿಗೆ. ಇನ್ನು ಮತ್ತು ನನ್ನ ಮಕ್ಕಳು ಫೋಟೋ ಇದೆ, ಹಾಗೆ ನನ್ನ ಮದುವೆ ರಿಸೆಪ್ಷನ್ ಫೋಟೋ ಇದೆ. ಎಲ್ಲದನ್ನು ಕೂಡ ಒಂದು ಕಡೆಯಿಂದ ನೋಡ್ಕೊ ಬರ್ತಿದ್ದೀನಿ. ಆ ಫೋಟೋ ನನ್ನ ರಿಸೆಪ್ಷನ್ ಫೋಟೋನ ನಾನು ನಮ್ಮ ಯಜಮಾನ್ರಿಗೆ ಗಿಫ್ಟ್ ಕೊಟ್ಟಿದ್ದು. ಎಲ್ಲನೂ ನೋಡಿ ಏನೋ ಒಂಥರ ಖುಷಿ ಆಯಿತು. ಎಷ್ಟೋ ದಿನ ಆಗಿತ್ತು ನೋಡಿ ಅಂತ ಅನ್ನಿಸ್ತಿತ್ತು. ಈಗ ಟೈಮ್ 4:30 ಆಗಿತ್ತು. ಊಟ ಎಲ್ಲ ಮುಗಿಸಿ ಅತ್ತೆ ಮನೆ ಐಟಮ್ ಎಲ್ಲ, ಅಂದರೆ ಹೋಮಕ್ಕೆ ಬಳಸಿದ ಐಟಮ್ ಎಲ್ಲ ತೆಗ್ದಿಟ್ಟಿದ್ರು. ತೆಗ್ದಿಟ್ಟು ಅಮ್ಮಂಕಲ್ ಹೊರಗಡೆ ಕೂತ್ಕೊಂಡು ಮಾತಾಡ್ತಿದ್ರು, ಹಾಗೆ ಮೊಮ್ಮಕ್ಕಳನ್ನ ಆಟ ಆಡಿಸ್ತಿದ್ರು. ಕಸ ಹೊಡೆದಿಲ್ಲ, ಹಂಗಾಗಿ ನಾನೇ ಸ್ವಲ್ಪ ಹೊಡೆಯೋಣ ಅಂತ ಹೊಡಿತಿದ್ದೆ. ಫೈನಲಿ ಮನೆ ಈ ಥರ ಕಾಣ್ತಾಯಿದೆ, ಅಲ್ಪ ಸ್ವಲ್ಪ ತಕ್ಕ ಮಟ್ಟಿಗೆ ಕ್ಲೀನಾಗಿದೆ. ಆ್ಯಂಡ್ ಇವತ್ತಿನ ವೀಡಿಯೋನ ಇಷ್ಟೇ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಿದ್ದೀನಿ. ಪ್ಲೀಸ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಏನಾದ್ರು ಅನ್ನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. Thank you for watching. Take care. Bye. And next ನನ್ನ ಮಕ್ಳಿಗೆ ಮುಡಿ ಕೊಡ್ತೀವಿ, ಆ ವಿಡಿಯೋನ ಶೇರ್ ಮಾಡ್ತೀನಿ.